ಇದು FM 103.1 megahertz ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
ಆಕಾಶವಾಣಿ ಚಿಂತನ ಬಾಲಸುಬ್ರಹ್ಮಣ್ಯ ಕಂಜರ್ಪಣೆ ಅವರಿಂದ.
ಮನುಷ್ಯ ಸಮಾಜಜೀವಿ ಎಂಬ ಆದರ್ಶ ಕಲ್ಪನೆ ಇದೆ. ಪರಸ್ಪರರ ಹಿತ ಕಾಪಾಡುವುದರಲ್ಲಿ ಸಮಾಜದ ಹಿತ ಇದೆ ಎಂಬ ನಂಬಿಕೆ ಇನ್ನೂ ಉಸಿರಾಡುತ್ತಿದೆ. ಬದುಕುವುದು ಮತ್ತು ಬದುಕಗೊಡುವುದು ಮನುಷ್ಯತ್ವದ ಮುಖ್ಯ ಗುಣವೆನ್ನುತ್ತಾರೆ. ಮನುಷ್ಯ ಇಂದು ಬದುಕುವ ರೀತಿ ಆತನಿಗೆ ಗೌರವ ತರುವ ರೀತಿಯಲ್ಲಿಲ್ಲ. ಮನುಷ್ಯ ನಾಚಿಕೆ ಪಡುತ್ತಾನೆಯೇ? ಬಹುಪಾಲು ಇಲ್ಲ. ಅಪವಾದಗಳಿರಬಹುದು. ಮನುಷ್ಯನಿಗೆ ಒಂದು ಸಂಸ್ಕಾರ, ಸಂಸ್ಕೃತಿ ಎಂಬ ಪಠ್ಯ ಮನುಷ್ಯನ ಉಗಮಕ್ಕೆ ಮೊದಲು ಅಥವಾ ಅವನ ಹುಟ್ಟಿನೊಂದಿಗೆ ಇರಲಿಲ್ಲ. ಸಮಾಜದಲ್ಲಿ ಮನುಷ್ಯನು ಇತರ ಎಲ್ಲ ಜೀವಿಗಳ ಮೇಲೆ ನಿಯಂತ್ರಣ ಸಾಧಿಸಿದಾಗ ತನ್ನ ಶಕ್ತಿ, ಅಹಂಕಾರ ಅಥವಾ ಸ್ವಾಭಿಮಾನವೆಂಬ ಜಾಗೃತಿಯನ್ನು ಮೆರೆಸುವುದಕ್ಕಾಗಿಯಾದರೂ ಬದುಕಿಗೊಂದು ನಿಯಮ ಬೇಕಾಯಿತು. ತಾಳ್ಮೆಯು ಸಾಮಾಜಿಕ ಗುಣವೆಂಬ ಭಾವನೆಯು ದಟ್ಟವಾಗಿದ್ದಾಗ ಒಳ್ಳೆಯವರಾಗಿ ಬದುಕಬೇಕೆಂಬ ಮೌಲ್ಯವು ಸಹಜವೆನಿಸಿ ಕೇಡು ಅಸಹಜವೆನಿಸಿತು. ಇದಕ್ಕನುಸಾರವಾಗಿ ಸಮಾಜದಲ್ಲಿ ಹಿರಿಯರೆನಿಸಿದವರು ಕೆಲವು ಕಟ್ಟುಕಟ್ಟಳೆಗಳನ್ನು ರೂಪಿಸಿದರು, ನಿರೂಪಿಸಿದರು. ಅದಕ್ಕನುಗುಣವಾಗಿ ಇತರರು ಬದುಕನ್ನು ಪೋಷಿಸಿಕೊಂಡು ಪಾಲಿಸಿಕೊಂಡು ಬಂದರು. ಒಂದು ಹಂತದವರೆಗೆ ಬಿತ್ತಬೇಕಾದರೆ ಒಳ್ಳೆಯ ಬೆಳೆಯನ್ನೇ ಬೆಳೆಯಬೇಕೆಂಬ ಆದರ್ಶ ಮನುಷ್ಯನಿಗಿತ್ತು. ಸಹಬಾಳ್ವೆಯೇ ಬಾಳು ಎಂಬ ಭಾವನೆ ಇತ್ತು. ಹಂಚಿ ಉಣ್ಣುವುದು ಹಸಿವನ್ನು ಕುಗ್ಗಿಸಬಲ್ಲ, ಕಷ್ಟವನ್ನು ಹಿಂಗಿಸಬಲ್ಲ, ಸುಖವನ್ನು ಹಿಗ್ಗಿಸಬಲ್ಲ ಸೂತ್ರವಾಗಿತ್ತು. ಯಾರದೇ ಮನೆಗೆ ಬೆಂಕಿ ಬಿದ್ದರೂ ಆರಿಸಲು ಊರೆಲ್ಲ ಓಡುತ್ತಿತ್ತು. ಪರಿಸರವನ್ನು ಉಳಿಸಿದರೆ ಮಾತ್ರ ತಮ್ಮ ಉಳಿವು ಎಂಬ ಅರಿವು ಮನುಷ್ಯರಿಗಿತ್ತು. ಗಾಂಧೀಜಿ ಹೇಳಿದ ರಾಮರಾಜ್ಯ, ಗ್ರಾಮರಾಜ್ಯ ಆಳುವವರಿಲ್ಲದೆಯೇ ಸಾಧ್ಯವಾಗಿತ್ತು. ಒಂದು ನಿಗದಿತ ಪುಟ್ಟ ಪರಿಧಿಯೊಳಗೆ ಸಮಾಜ ಚಲನಶೀಲವಾಗಿ, ಕ್ರಿಯಾತ್ಮಕವಾಗಿ ಮುನ್ನಡೆಯಲಾರಂಭಿಸಿತು. ಪರೋಪಕಾರವು ಪುಣ್ಯ, ಪರಪೀಡನೆಯು ಪಾಪ ಎಂಬ ವಾಕ್ಯ ಸೂತ್ರಹಸ್ತದಂತಿತ್ತು. ಇದು ನಮ್ಮ ಪುರಾಣ ಕಾಲಕ್ಕಿಂತಲೂ ಮೊದಲೇ ಇದ್ದಿರಬಹುದಾದ ಸಮಾಜ, ಜಗತ್ತು. ಜೊತೆ ಜೊತೆಗೆ ಕೇಡು ಬೆಳೆಯುತ್ತಾ ಬಂದಿತು. ಸ್ವಾನುಕೂಲವೇ ಲೋಕಾನುಕೂಲವಾಯಿತು. ಭಾರತದ ಉದಾಹರಣೆಯೊಂದಿಗೆ ಈ ಚರ್ಚೆಯನ್ನು ಮುನ್ನಡೆಸುವುದಾದರೆ, ಪುರಾಣದಲ್ಲಿ ಹೇಗೆ ದಿತಿ ಅದಿತಿಯರೆಂಬ ಸೋದರಿಯರ ಮಕ್ಕಳು ಒಳ್ಳೆಯದು ಮತ್ತು ಕೆಟ್ಟದರ ಸಂಕೇತವಾದರೋ, ಅದಕ್ಕೆ ಸಮಾಜವು ದೇವತೆಗಳು ರಾಕ್ಷಸರು ಎಂಬ ಹೆಸರನ್ನು ನೀಡುವ ಪರಿಪಾಠವನ್ನು ಕಲಿತರೋ, ಆಗಲೇ ಸಮಾಜದಲ್ಲಿ ಬಿರುಕಿನ ಚಿಹ್ನೆಗಳು ತೋರಲಾರಂಭವಾದವು. ಮನುಷ್ಯನ ಶಕ್ತಿ, ಪ್ರತಿಭೆ, ಶ್ರಮ ಮತ್ತು ಸಂಪಾದನೆಯು ತನ್ನ ಒಳಿತಿಗೆ ಮಾತ್ರವಲ್ಲ, ಕೆಲವೊಮ್ಮೆ ಪರರ ಕೇಡಿಗೆ ವಿನಿಯೋಗವಾಗಲು ಶುರುವಾಯಿತೋ ಆಗ ವರ್ಗ ವ್ಯತ್ಯಾಸವೂ ತಲೆ ಎತ್ತಿತು. ಶ್ರೀಮಂತ ಬಡವ ಎಂಬ ವ್ಯತ್ಯಾಸ ಹುಟ್ಟಿತು. ಅವುಗಳ ನಡುವಣ ಅಂತರ ಹೆಚ್ಚುತ್ತಲೇ ಹೋಯಿತು. ಶೋಷಕರು ಮತ್ತು ಶೋಷಿತರು ಎಂಬ ವ್ಯತ್ಯಸ್ತತೆಯು ಬೆಳೆಯಿತು. ಪರಂಪರೆಯನ್ನು ಮುರಿಯುವ ಸಂಶೋಧನೆಗಳು ವಿಜ್ಞಾನವನ್ನು ಕಲಿಸಿತೋ, ಅದರ ಜೊತೆಗೆ ಈ ಜ್ಞಾನ ವಿಜ್ಞಾನಗಳನ್ನು ವಿನಾಶಕ್ಕೆ ಬಳಸುವುದೂ ಸಾಧ್ಯವಾಯಿತು. ಚರಿತ್ರೆಯ ಈ ಹಾದಿ ಈಗ ರಾಜಬೀದಿಯಾಗಿದೆ. ಇರಬೇಕಾದ್ದನ್ನು ಮರೆತು ಇರಬಾರದ್ದನ್ನು ಮೆರೆಸುತ್ತಿದ್ದೇವೆ. ಸಮಾಜಶಾಸ್ತ್ರಜ್ಞರು ಗುರುತಿಸಿದಂತೆ ಮನುಷ್ಯನು ಈಗ ಹಕ್ಕಿಗಳಂತೆ ಗಾಳಿಯಲ್ಲಿ ಹಾರಲು, ಮೀನುಗಳಂತೆ ನೀರಿನಲ್ಲಿ ಈಜಲು ಕಲಿತರೂ ಮನುಷ್ಯನಂತೆ ಈ ನೆಲದಲ್ಲಿ ಬಾಳಲು ಅಸಮರ್ಥನಾಗಿದ್ದಾನೆ. ಪರಿಣಾಮವಾಗಿ ಸ್ಪರ್ಧೆ ಒಳಿತಿಗಿಂತ ಕೇಡಿಗೇ ಹೆಚ್ಚು ಬಳಕೆಯಾಗುತ್ತಿದೆ. ಮನುಷ್ಯನ ಸಾಧನೆಗಳು ಇತರರನ್ನು ತುಳಿಯುವುದಕ್ಕೆ, ಮಟ್ಟ ಹಾಕುವುದಕ್ಕೆ ಬಳಕೆಯಾಗುತ್ತಿವೆ.
ಅಧಿಕಾರವೆಂದರೆ ಪರಮ ಸಾಧನೆ ಎಂಬಂತೆ ಮನುಷ್ಯ ತಾನೂ ತನ್ನ ಗುಂಪನ್ನು ನಡೆಸಿಕೊಂಡು ಹೋಗುತ್ತಿದ್ದಾನೆ. ಭೂಖಂಡಗಳು ಕಿರಿದಾಗುತ್ತಾ ವಿಶ್ವತೋಮುಖವಾಗಿ ತನ್ನ ತ್ರಿವಿಕ್ರಮಾವತಾರವನ್ನು ತೋರಿಸಲು ಶಕ್ತನಾದ ಮನುಷ್ಯನು ಈ ಭೂಮಿ ತನಗೆ ಕಡಿಮೆಯಾಯಿತೋ ಎಂಬಂತೆ ಅನ್ಯ ಜಗತ್ತನ್ನು ಗೆಲ್ಲಲು ಸನ್ನದ್ಧನಾಗಿದ್ದಾನೆ. ಅಲ್ಲೇನಿದೆ ಎಂಬುದು ಪೂರ್ಣವಾಗಿ ಅರಿಯದಿದ್ದರೂ ಅಲ್ಲಿ ವಾಸ್ತವ್ಯ ಸಾಧ್ಯವೆಂಬ ನಂಬಿಕೆಯನ್ನಿಟ್ಟಿದ್ದಾನೆ. ಈ ಹನುಮದ್ವಿಕಾಸಕ್ಕೆ ಎಲ್ಲೇ ಇಲ್ಲ. ಒಳ್ಳೆಯದೇ. ಎಲ್ಲಿಯವರೆಗೆ ಇದರ ಸಾಧಕ ಬಾಧಕಗಳನ್ನು ಮನುಷ್ಯ ಅರಿಯುತ್ತಾನೋ ಅಲ್ಲಿಯವರೆಗೂ. ಇಂದು ತನ್ನನ್ನು ಹೊರತುಪಡಿಸಿ ಇನ್ನೇನನ್ನು ಲಕ್ಷಿಸದ ಸ್ವಕೇಂದ್ರಿತ ಗುಣ ಮನುಷ್ಯನನ್ನು ವ್ಯಾಪಿಸಿದೆ. ತನ್ನ ಸುಖವೇ ತನಗೆ ಮಾತ್ರವಲ್ಲ, ಸೃಷ್ಟಿಯ ಪ್ರತಿಯೊಂದು ಅಂಗಕ್ಕೂ ಚರಮ ಸುಖ ಪರಮ ಸುಖವೆಂದು ಮನುಷ್ಯ ಬಗೆದಿದ್ದಾನೆ. ಪ್ರತಿಯೊಂದರಲ್ಲೂ ತಾನು ತಾನು ತಾನೆಂಬ ದುರಭಿಮಾನ ಎದ್ದು ಕಾಣುತ್ತಿದೆ. ಪರೋಪಕಾರವು ಪಾಪವೆಂದೂ ಪರಪೀಡನವು ಪುಣ್ಯವೆಂದೂ ಹೊಸ ಸುಭಾಷಿತವು ನಿರ್ಮಾಣದ ಹಂತದಲ್ಲಿದೆ. ಮನುಷ್ಯನು ನಾಳೆ ಏನಾದರೂ ಆಗಲಿ ಇಂದಿನ ಸುಖ ಶಾಶ್ವತವೆಂಬ ಭ್ರಮಾಧೀನನಾಗಿದ್ದಾನೆ. ಆದರೆ ಮನುಷ್ಯ ಅರ್ಥ ಮಾಡಿಕೊಳ್ಳಬೇಕಾದ್ದೆಂದರೆ ಆರಂಭವಿರುವ ಪ್ರತಿಯೊಂದು ಬದುಕಿಗೂ ಚಲನೆಗೂ ಅಂತ್ಯವಿದೆ. ಸೂರ್ಯಚಂದ್ರರಿರುವವರೆಗೆ ಶಾಶ್ವತವೆಂದು ಶಾಸನಗಳನ್ನು ಬರೆಸಿಕೊಂಡ ಸಾಮ್ರಾಜ್ಯಗಳು ಅಳಿದು ಹೋಗಿವೆ. ಆದರೂ ಸಾವಿನ ಬಳಿಕವೂ ಉಳಿಯಬೇಕೆಂದು ರಚಿಸಿದ ಸಮಾಧಿಗಳೂ ಮಣ್ಣು ಪಾಲಾಗಿವೆ. ಇರುವ 4 ದಿನ ನೆರಳು ನೀಡುವ ಮರದಂತೆ ಬದುಕಿದರೆ ತನಗೂ ಶಾಂತಿ, ನೆಮ್ಮದಿ, ಬೀಸುವ ಗಾಳಿಯ ಹಿತ ಸರ್ವರಿಗೂ.
ಇದುವರೆಗೆ ಬಾಲಸುಬ್ರಹ್ಮಣ್ಯ ಕಂಜರ್ಪಣೆ ಅವರಿಂದ ಚಿಂತನ ಕೇಳಿದಿರಿ. ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.